ರೋಬೋಟಿಕ್ UNDERBODY ರೀತಿಯಲ್ಲಿ ಕಾರ್ ವಾಶ್ ಮಾಡುವ ಸ್ಟೇಷನ್ ಚಿಂತಾಮಣಿಯಲ್ಲಿ ಆರಂಭ. ರೋಬೋಟಿಕ್ UNDERBODY ರೀತಿಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿಯಲ್ಲಿ ಕಾರ್ ವಾಶ್ ಮಾಡಿಕೊಡಲಾಗುತ್ತಿದೆ. ನೀವು ಉತ್ತಮ ರೀತಿಯಲ್ಲಿ ನಿಮ್ಮ ಕಾರ್ ವಾಶ್ ಮಾಡಿಸಬೇಕು ಅಂದುಕೊಂಡಿದ್ದೀರಾ? ಹಾಗಾದರೆ ನೀವು ಬೆಂಗಳೂರು ಹಾಗೂ ಬೇರೆ ಕಡೆ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಚಿಂತಾಮಣಿಯಲ್ಲಿಯೇ ರೋಬೋಟಿಕ್ UNDERBODY ರೀತಿಯಲ್ಲಿ ಕಾರ್ ವಾಶ್ ಮಾಡಿಕೊಡಲಾಗುತ್ತದೆ. ಇಂದು ಚಿಂತಾಮಣಿ ನಗರದ ಶ್ರೀನಿವಾಸಪುರ ರಸ್ತೆಯ ಗೋಪ್ಸಂದ್ರ ನಲ್ಲಪ್ಪ ರೆಡ್ಡಿ ಲೇಔಟ್ನಲ್ಲಿ ನೂತನವಾಗಿ ಆರಂಭಗೊಂಡಿರುವ ಎಸ್ಎಸ್ಬಿ ಆಟೋ ಡಿಟೈಲರ್ಸ್ ಹಾಗೂ ವಾಶ್ ಸರ್ವಿಸ್ ಸ್ಟೇಷನ್ ಅನ್ನ ಖ್ಯಾತ ಹೈಕೋರ್ಟ್ ವಕೀಲರಾದ ಶ್ರೀ ರಾಮರೆಡ್ಡಿ, ನರೇಂದ್ರ ಬಾಬು ಹಾಗೂ ಗೌರಿ ಕುಟುಂಬಸ್ಥರು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಕೃಪಾ ಸಾಗರ್, ಕಲ್ಯಾಣ್ ಸಾಗರ್, ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿಯಲ್ಲಿ ರೋಬೋಟಿಕ್ UNDERBODY ರೀತಿಯಲ್ಲಿ ಕಾರ್ ವಾಶ್ ಮಾಡುವ ಸರ್ವಿಸ್ ಸ್ಟೇಷನ್ ಆರಂಭವಾಗಿದ್ದು, ಪ್ರತಿಯೊಬ್ಬರೂ ಈ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಬೇಕು. ನಮ್ಮಲ್ಲಿ paint protection film, ceramic coating, paint detailing, vacuuming, scratch removable ಮಾಡಿಕೊಡಲಾಗುತ್ತದೆ. 4 ಬಾರಿ ಕಾರ್ ವಾಶ್ ಮಾಡಿಸಿದವರಿಗೆ 5ನೇ ಬಾರಿಗೆ ಕೇವಲ 99 ರೂಪಾಯಿಯಲ್ಲಿ ಕಾರ್ ವಾಶ್ ಮಾಡಿಕೊಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡ್ಯಾನ್ಸ್ ಮಾಸ್ಟರ್ ಕೇಶವ, ಅನುಷಾ ಸೇರಿದಂತೆ ಮತ್ತಿತರರು ಇದ್ದರು.
ಏನು ಅಂದರೆ ಕಾರ್ ವಾಶು, ಕಾರ್ ಪಾಲಿಶು ಇದೆಲ್ಲ ಹೊಸದಾಗಿ ನ್ಯೂ ಟೆಕ್ನಾಲಜಿನಲ್ಲಿ ಇದೆಲ್ಲ ಹೈದರಾಬಾದಿಂದ ಎಲ್ಲ ಮೆಷಿನರಿ ಎಲ್ಲ ತೊಗೊಂಡು ಬಂದು ಇಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇದನ್ನು ಒಂದು ಕಾರ್ ಮಾಲೀಕರು ಮತ್ತು ಕಾರಿನ ಡಿಪೋ ಮಾಲೀಕರು ಮತ್ತು ಹೊಸದಾಗಿ ಇಲ್ಲಿ ಗೋಪಸಂದ್ರ ಗ್ರಾಮದಲ್ಲಿ ಬೇಕಾದಷ್ಟು ಕಾರ್ ಶೋರೂಮ್ಗಳಿದೆ, ಅವರೆಲ್ಲ ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಗೋಪಸಂದ್ರ ಟಾಟಾ ಮೋಟರ್ಸ್ ಪಕ್ಕದಲ್ಲೇ ಇದೆ SSB auto detailers ಅಂತ. Ceramic, PPF, car wash, rubbing polish, car necessities ಏನೇನಿದೆಯೋ car spa ಥರ ರೆಡಿ ಆಗಿದೆ. Please use this.